ಪ್ರಮುಖ ಸ್ಥಾನವನ್ನು ಕೊಡಲಾಗಿದೆ. ಅದರಲ್ಲೂ ಚಾರ್ಧಾಮ್ ಯಾತ್ರೆ ಹಾಗೂ ಕೈಲಾಸ ಪರ್ವತ ಯಾತ್ರೆಗೆ ಅತ್ಯಂತ ವಿಶೇಷವಾದ ಸ್ಥಾನವನ್ನು ಕೊಡಲಾಗಿದೆ. ಅಷ್ಟೇ ಅಲ್ಲದೆ ಈ ಯಾತ್ರೆಯನ್ನು ಕೈಗೊಳ್ಳಲು ದೈಹಿಕವಾಗಿ, ಮಾನಸಿಕವಾಗಿ ಅತ್ಯಂತ ಶಕ್ತಿಯನ್ನು ಪಡೆದಿರಬೇಕಾಗುತ್ತೆ. ಕೈಲಾಸ ಪರ್ವತವು ಟಿಬೆಟ್ನಲ್ಲಿದೆ. ಹಿಂದೂ, ಬೌದ್ಧ, ಜೈನ್ ಮತ್ತು ಬಾನ್ ಎಂಬ ಧರ್ಮಗಳ ಪವಿತ್ರ ಶಿಖರವೇ ಈ ಕೈಲಾಸ ಪರ್ವತ. ಈ ಕೈಲಾಸ ಪರ್ವತ ಅಂದರೆ ಸಾಕು, ನಮ್ಮ ಮನಸ್ಸಿಗೆ ತಟ್ಟಂತ ಬರುವುದು ಶಿವನ ಆವಾಸ ಸ್ಥಾನ ಅಥವಾ ಶಿವನ ಮನೆ ಅಥವಾ ಶಿವ ವಾಸಿಸುವಂತಹ ಸ್ಥಳ ಎಂಬುದು. ಈ ಕೈಲಾಸ ಪರ್ವತ ಮಾನಸ ಸರೋವರ ಎಂಬ ಪುಣ್ಯ ಸರೋವರದ ಬಳಿ ಇದೆ. ಏಷ್ಯಾದ ಪ್ರಮುಖ ನದಿಗಳ ಉಗಮ ಸ್ಥಾನ ಮಾನಸ ಸರೋವರ. ಕೈಲಾಸ ಪರ್ವತದ ಎತ್ತರ ಸಮುದ್ರ ಮಟ್ಟದಿಂದ ಸುಮಾರು 21,778 ಅಡಿ, ಅಂದರೆ 6,638 ಮೀಟರ್ ಎತ್ತರದಲ್ಲಿದೆ. ಕೈಲಾಸ ಪರ್ವತದ ನದಿಗಳ ಮೂಲ ಅನೇಕ. ಸಿಂಧು ನದಿ, ಬ್ರಹ್ಮಪುತ್ರ, ಸಟ್ಲೇಜ್, ಗಂಗಾ ನದಿಯ ಉಪನದಿಯಾದ ಘಾಘರ ನದಿಗಳು ಕೂಡ ಇಲ್ಲಿಂದಾನೇ ಉಗಮಿಸ್ತವೆ. ಸರೋವರಗಳು ಮಾನಸ ಸರೋವರ ಮತ್ತು ರಾಕ್ಷಾಸ್ಥಲ್ ಎಂಬ ಸರೋವರಗಳು. ಸ್ನೇಹಿತರೆ, ಈ ಒಂದು ಧಾರ್ಮಿಕ ಮಹತ್ವವನ್ನು ಕೂಡ ಕೈಲಾಸ ಪರ್ವತದ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಶಿವ ಮತ್ತು ಪಾರ್ವತಿಯ ವಾಸಸ್ಥಾನ ಈ ಒಂದು ಕೈಲಾಸ ಪರ್ವತ ಆತ್ಮದ ಪವಿತ್ರತೆಯನ್ನು ಸಂಕೇತಿಸುತ್ತೆ. ವಿಶ್ವದ ಕೇಂದ್ರವೆನಿಸಿದ ಮೇರು ಪರ್ವತ ಕೂಡ ಇದೇ ಒಂದು ಕೈಲಾಸ ಪರ್ವತ. ಮೊದಲ ತೀರ್ಥಂಕರ ಋಷಭನಾಥ ಮೋಕ್ಷ ಪಡೆದ ಅಷ್ಟಪದ ಸ್ಥಳ ಕೂಡ ಇದೇ ಎಂದು ಹೇಳಲಾಗಿದೆ. ಇನ್ನು ಪವಿತ್ರ ಪರ್ವತಗಳಲ್ಲಿ ಇದು ಒಂದು ಎಂಬ ಹೆಸರನ್ನು ಕೂಡ ಪಡೆದಿದೆ. ಇನ್ನು ಸ್ನೇಹಿತರೆ, ಹಲವಾರು ಜನ ಈ ಕೈಲಾಸ ಪರ್ವತದ ಏರುವಿಕೆಯ ಬಗ್ಗೆ ಹಲವಾರು ರೀತಿಯಲ್ಲಿ ಕಾರಣಗಳನ್ನು ಕೊಟ್ಟಿದ್ದಾರೆ. ಕೆಲವರು ಈ ಪರ್ವತವನ್ನು ಏರಬಾರದು ಅಂತಾನೂ ಹೇಳ್ತಾರೆ. ಪರ್ವತದ ಆಧ್ಯಾತ್ಮಿಕ ಮಹತ್ವ ಮತ್ತು ಕಠಿಣ ಹವಾಮಾನದ ಕಾರಣದಿಂದ ಇದನ್ನು ಏರಲು ಅಥವಾ ಹತ್ತಲು ಯಾರಿಗೂ ಸಾಧ್ಯವಾಗಿಲ್ಲ ಅನ್ನುವುದು ನಂಬಿಕೆ. ಪಾಪರಹಿತ ಮತ್ತು ಶುದ್ಧ ಆತ್ಮಗಳಿಗೆ ಮಾತ್ರ ಕೈಲಾಸದಲ್ಲಿ ಸ್ಥಾನ ಸಿಗುತ್ತೆ ಎನ್ನುವುದು ನಂಬಿಕೆ. ಹಿಮ ಕರಗದಿರುವುದು, ಸಮಯದ ಗತಿ ವಿಭಿನ್ನವಾಗಿರುವುದು, ಇದೆಲ್ಲ ಕೈಲಾಸ ಪರ್ವತವನ್ನು ಏರದೇ ಇರುವುದಕ್ಕೆ ಇರುವಂತಹ ಕೆಲವೊಂದು ನಂಬಿಕೆಗಳು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಕೈಲಾಸ ಪರ್ವತ ಭೂಮಿಯ ಮೇಲಿನ ಒಂದು ಪವಿತ್ರ ಹಾಗೂ ಮಿಸ್ಟೀರಿಯಸ್ ಸ್ಥಳ. ಜಗತ್ತಿನಾದ್ಯಂತ ಅನೇಕ ಜನ ನಂಬಿಕೆ ಮತ್ತು ಗೌರವವನ್ನು ಕೊಡುವಂತಹ ಸ್ಥಳ ಈ ಕೈಲಾಸ ಪರ್ವತ.
ಇಂಥ ಪುಣ್ಯಕರವಾದ ಕೈಲಾಸ ಪರ್ವತಕ್ಕೆ ಪಾಂಡವರು ಹತ್ತಿದ್ದರೆ ಎನ್ನುವುದನ್ನು ತಿಳಿದುಕೊಳ್ಳಲೇಬೇಕು. ಶಿವ ಮತ್ತು ಪಾರ್ವತಿ ಈ ಪರ್ವತದ ಮೇಲೆ ವಾಸವಾಗಿದ್ದಾರೆ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲೂ ಕೂಡ ಕೈಲಾಸ ಪರ್ವತ, ಮಾನಸ ಸರೋವರದ ಉಲ್ಲೇಖವಿರುವುದು ಬಹಳಷ್ಟು ಕಡೆ ನಾವು ಗಮನಿಸಬಹುದು. ಇದು ಹಿಂದೂಗಳ ಪವಿತ್ರ ಆಧ್ಯಾತ್ಮಿಕ ತಾಣ. ಪ್ರತಿ ವರ್ಷ ಲಕ್ಷಾಂತರ ಜನ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ಮಾಡ್ತಾರೆ. ಇಲ್ಲಿಯವರೆಗೂ ಯಾರಿಗೂ ಕೂಡ ಸಂಪೂರ್ಣವಾಗಿ ಕೈಲಾಸ ಮಾನಸ ಸರೋವರ ಹತ್ತಲು ಸಾಧ್ಯವಾಗಲಿಲ್ಲ. ಆದರೆ ಮಹಾಭಾರತ ಕಥೆಯನ್ನು ನಾವು ನೋಡೋಕ್ಕೋದ್ರೆ ಪಾಂಡವರು ಮಹಾಭಾರತ ಯುದ್ಧ ಮುಕ್ತಾಯಗೊಂಡಾಗ ಕೈಲಾಸ ಪರ್ವತವನ್ನು ಹತ್ತಿದ್ರು ಎಂದು ಹೇಳಲಾಗಿದೆ. ಆದರೆ ಇದು ಹೇಗೆ ಸಾಧ್ಯ? ಯಾರೂ ಏರದಂತಹ ಸ್ಥಳಕ್ಕೆ, ಯಾರೂ ಏರದಂತಹ ಶಕ್ತಿ ಇಲ್ಲದಂತಹ ಸ್ಥಳಕ್ಕೆ ಪಾಂಡವರಾದರೂ ಹೋಗಿದ್ದಾದರೂ ಹೇಗೆ ಅನ್ನುವುದು ತಿಳಿದುಕೊಳ್ಳಲೇಬೇಕಾದಂತಹ ಒಂದು ವಿಷಯ. ಕೈಲಾಸ ಮಾನಸ ಸರೋವರ ಯಾತ್ರೆ ನಮ್ಮ ಧರ್ಮಗಳಲ್ಲಿ ಅತ್ಯಂತ ಮಹತ್ವದ ತೀರ್ಥಯಾತ್ರೆಗಳಲ್ಲಿ ಒಂದು. ಇದನ್ನು ಅಂತಿಮ ಯಾತ್ರಾ ಸ್ಥಳ ಅಂತಾನೂ ಕರೀತಾರೆ. ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಈ ಕೈಲಾಸ ಪರ್ವತಕ್ಕೆ ಮಹಾಭಾರತದಲ್ಲಿ ಪಾಂಡವರು ಹೇಗೆ ಭೇಟಿ ನೀಡಿದ್ರು, ಕೈಲಾಸ ಪರ್ವತವನ್ನು ಪಾಂಡವರು ಏರಿದ್ದರೆ ಅಥವಾ ಇಲ್ಲವೇ, ಕೈಲಾಸ ಪರ್ವತವನ್ನು ಏರಿದ್ದರೆ ಯಾವ ವಿಷಯಕ್ಕಾಗಿ ಏರಿದ್ರು, ಎಲ್ಲದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ MaanuManoj kannada YouTube ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕೈಲಾಸ ಮಾನಸ ಸರೋವರವನ್ನು ಶಿವನ ಪೂಜ್ಯ ವಾಸಸ್ಥಾನ ಅಂತ ಹೇಳಲಾಗುತ್ತೆ. ಪುರಾಣಗಳಲ್ಲಿ ಶಿವ ಮತ್ತು ಪಾರ್ವತಿ ದೇವಿ ಇದೇ ಪರ್ವತದ ಮೇಲೆ ವಾಸವಾಗಿದ್ದಾರೆ ಎನ್ನುವುದು ಅನೇಕ ಪುರಾಣಗಳನ್ನು ನಾವು ಓದುವಾಗ ತಿಳಿಯುವಂತಹ ಒಂದು ವಿಷಯ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಹಲವಾರು ಬಾರಿ ಈ ಉಲ್ಲೇಖವನ್ನು ಮಾಡಲಾಗಿದೆ. ಮಹಾಭಾರತ ಕಥೆಯಲ್ಲಿ ಕೈಲಾಸ ಪರ್ವತವು ಮಲಯವತ್ ಮತ್ತು ಗಂಧಮಾದನ ಪರ್ವತ ಶ್ರೇಣಿಗಳ ನಡುವೆ ಇರುವ ಹಿಮದಿಂದಾನೇ ಆವೃತವಾಗಿರುವ ಬಿಳಿಯ ಬಣ್ಣದ ಪರ್ವತ. ಹಿಮ ಯಾವ ಕಲರ್ ಇರುತ್ತೆ, ಯಾವ ಬಣ್ಣ ಇರುತ್ತೆ ಅಂದರೆ ಬಿಳಿ ಬಣ್ಣ ಅಂತ ನಾವು ಹೇಳಲೇಬಹುದು. ಬಿಳಿಯ ಬಣ್ಣದಿಂದ ಸುಂದರವಾಗಿ ಕಾಣುವಂತಹ ಈ ಪರ್ವತ. ಕೈಲಾಸ ಪರ್ವತದ ಬಳಿ ಸರಾಗವಾಗಿ ಭೋರ್ಗರೆಯುತ್ತಾ ಹರಿಯುವ ಹಲವಾರು ಸರೋವರಗಳು, ದಟ್ಟವಾದ ಕಾಡುಗಳು, ಮುಗಿಲನ್ನು ಮುಟ್ಟುವಂತಹ ಮರ ಗಿಡಗಳು, ಅದರಲ್ಲಿ ತಿನ್ನಲು ಯೋಗ್ಯವಾದ ಹಣ್ಣುಗಳು, ಅಮೂಲ್ಯ ರತ್ನಗಳು, ಗಿಡಮೂಲಿಕೆಗಳು, ನದಿಗಳು ಇವೆ ಎನ್ನುವುದು ನಾವು ಮಹಾಭಾರತವನ್ನು ಓದುವಾಗ ತಿಳಿಯುವಂತಹ ವಿಷಯ. ಯಾವ ವ್ಯಕ್ತಿ ಪಾಪಗಳಿಂದ ಮುಕ್ತನಾಗಿರ್ತಾನೋ ಅವನು ಮಾತ್ರ ಕೈಲಾಸ ಪರ್ವತವನ್ನು ಹತ್ತುವುದಕ್ಕೆ ಸಾಧ್ಯ. ಇದೊಂದು ಸ್ವರ್ಗದ ಮೆಟ್ಟಿಲು, ಇದರ ಮೂಲಕವೇ ಸ್ವರ್ಗವನ್ನು ಸೇರಬಹುದು. ಯುಧಿಷ್ಠಿರ ತನ್ನ ಪತ್ನಿ ದ್ರೌಪದಿ ಹಾಗೂ ಸಹೋದರರೊಂದಿಗೆ ಇದೇ ಪರ್ವತದಿಂದ ಸ್ವರ್ಗಕ್ಕೆ ಪ್ರಯಾಣವನ್ನು ಮಾಡ್ತಾನೆ. ನಮಗೆಲ್ಲ ತಿಳಿದಿರುವಂತೆ ಮಹಾಭಾರತ ಯುದ್ಧ ಮುಗಿದ ನಂತರ ರಾಜ್ಯಭಾರವನ್ನು ಮೊಮ್ಮಕ್ಕಳಿಗೆ ವಹಿಸಿಕೊಟ್ಟು ಪಾಂಡವರು ಸ್ವರ್ಗಾರೋಹಣ ಮಾಡ್ತಾರೆ. ಈ ಸ್ವರ್ಗಾರೋಹಣ ಪ್ರಾರಂಭವಾದದ್ದು ಇದೇ ಕೈಲಾಸ ಪರ್ವತದಿಂದ.
ಮಹಾಭಾರತ ಮಾತ್ರವಲ್ಲದೆ ವಿಷ್ಣು ಪುರಾಣ ಮತ್ತು ರಾಮಾಯಣದಲ್ಲೂ ಕೂಡ ಕೈಲಾಸ ಪರ್ವತದ ಉಲ್ಲೇಖವಿರುವುದನ್ನು ಕಾಣ್ಬೋದು. ಸ್ನೇಹಿತರೆ, ಮಹಾಭಾರತ ಯುದ್ಧ ಮುಗಿದ ನಂತರ ಯುದ್ಧದಲ್ಲಿ ನಡೆದಂತಹ ಘೋರ ಸಾವು ನೋವುಗಳನ್ನು ಕಂಡು ಪಾಂಡವರು ತುಂಬಾ ಪಶ್ಚಾತ್ತಾಪ ಪಡ್ತಾರೆ. ಇನ್ನೇತಕ್ಕಾಗಿ ಈ ಜೀವನ, ಇನ್ನೇತಕ್ಕಾಗಿ ಈ ರಾಜಭಾರವನ್ನು ನಡೆಸಬೇಕು ಅಂತ ಜಿಗುಪ್ಸೆಗೂ ಒಳಗಾಗ್ತಾರೆ. ಇದೆಲ್ಲದರಿಂದ ಮನ ನೊಂದು ಪಾಂಡವರು ಸ್ವರ್ಗದತ್ತ ಪ್ರಯಾಣವನ್ನು ಪ್ರಾರಂಭಿಸ್ತಾರೆ. ಇನ್ನು ಈ ಭೂಲೋಕದ ಸಹವಾಸ ನಮಗೆ ಸಾಕು, ನಮಗೆ ಮೋಕ್ಷವನ್ನು ಪಡೆದುಕೊಳ್ಳೋ ಮಾರ್ಗ ಬೇಕು ಅಂತ ಯೋಚಿಸಿ ಪಾಂಡವರು ಹಾಗೂ ಆ ಪಾಂಡವರ ಜೊತೆ ಧರ್ಮಪತ್ನಿಯಾದ ದ್ರೌಪದಿ ಕೂಡ ಈ ಸ್ವರ್ಗಾರೋಹಣದಲ್ಲಿ ಭಾಗಿಯಾಗ್ತಾಳೆ. ಈ ಪ್ರಯಾಣದಲ್ಲಿ ಯುಧಿಷ್ಠಿರ ಸೇರಿದಂತೆ ಎಲ್ಲ ಸಹೋದರರು, ಪತ್ನಿ ಹಾಗೂ ಈ 6 ಜನರ ಜೊತೆ ಒಂದು ನಾಯಿ ಕೂಡ ಹಿಂಬಾಲಿಸ್ತಾ ಬರುತ್ತೆ ಅನ್ನೋದು ಮಹಾಭಾರತವನ್ನು ನಾವು ನೋಡಿದಾಗ ತಿಳಿಯುತ್ತೆ. ಇವರೆಲ್ಲರೂ ಕಾಲ್ನಡಿಗೆಯಲ್ಲೇ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸ್ತಾರೆ. ಇವರೆಲ್ಲ ರಾಜ ರಾಣಿ. ಆದರೆ ಪಾಂಡವರು ಸುಖ ಸುಪ್ಪತ್ತಿಗೆಯಲ್ಲೇ ಬೆಳೆದವರು. ದ್ರೌಪದಿ ಕೂಡ ಅದೇ ರೀತಿಯಲ್ಲಿ ಬೆಳೆದವಳು. ಆದರೂ ಕೂಡ ವನವಾಸ ಸಂದರ್ಭದಲ್ಲಿ ಎಲ್ಲ ಸುಖ ಭೋಗಗಳನ್ನು ತ್ಯಾಗ ಮಾಡಿ ನಾರುಮುಡಿಯನ್ನು ಉಟ್ಟು ಕಾಡಿಗೆ ಹೋಗಿರ್ತಾರೆ. ಅದೇ ರೀತಿ ಈಗಲೂ ಕೂಡ ಇವರು ಸ್ವರ್ಗಾರೋಹಣ ಮಾಡಬೇಕಾದ್ರೂ ನಾರುಮುಡಿಯನ್ನು ಧರಿಸಿ ಎಲ್ಲವನ್ನ ವಸ್ತ್ರ ಆಭರಣಗಳನ್ನು ತ್ಯಜಿಸಿ ಕೇವಲ ನಾರುಮುಡಿಯನ್ನಷ್ಟೇ ಉಟ್ಟು ಸ್ವರ್ಗಾರೋಹಣವನ್ನು ಮಾಡ್ತಾರೆ. ಇವರೆಲ್ಲ ಕೈಲಾಸ ಪರ್ವತವನ್ನು ತಲುಪುವ ಮುನ್ನವೇ ಮರಣ ಹೊಂದುತ್ತಾರೆ. ಅಂದರೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮರಣ ಹೊಂದುತ್ತಾರೆ. ಕೊನೆಗೆ ಕೈಲಾಸ ಪರ್ವತವನ್ನು ಏರುವುದು ಸಾಧ್ಯವಿರುವುದು ಯುಧಿಷ್ಠಿರನಿಗೆ ಮಾತ್ರ. ಯುಧಿಷ್ಠಿರ ಮಾತ್ರ ಕೈಲಾಸ ಪರ್ವತವನ್ನು ತಲುಪಿ ಅದರ ಮೂಲಕ ಸ್ವರ್ಗವನ್ನು ತಲುಪ್ತಾನೆ. ಯುಧಿಷ್ಠಿರ ಸ್ವರ್ಗವನ್ನು ಕಾಲ್ನಡಿಗೆಯಲ್ಲೇ ತಲುಪಿದ್ದನು ಎಂಬುದು ಯಾವುದೇ ಗ್ರಂಥಗಳಲ್ಲಿ ಉಲ್ಲೇಖಿಸದೇ ಇದ್ದರೂ ಕೈಲಾಸ ಪರ್ವತಕ್ಕೆ ಮಾರ್ಗ ಮಾನಸ ಸರೋವರದಿಂದಲೇ ಇತ್ತು ಹಾಗೂ ಮಾನಸ ಸರೋವರ ಮತ್ತು ಕೈಲಾಸ ಪರ್ವತ ಅತ್ಯಂತ ಪೂಜನೀಯ ಎಂದು ತಿಳಿದಿದ್ದ ಧರ್ಮರಾಯ ಬರೀ ಕಾಲಿನಲ್ಲೇ ನಡೆದಿರಬಹುದು ಎನ್ನುವುದು ಅನೇಕ ವಿದ್ವಾಂಸರ ಮಾತು. ಶಿವನ ಅಪಾರ ಭಕ್ತನಂತೆ ಹೊಂದಿರುವಂತೆ ಪಾಂಡವರು ಕೂಡ ಶಿವನ ಪರಮ ಭಕ್ತರಾಗಿದ್ದರು. ಮಹೇಶ್ವರನಿಗೆ ಅನೇಕ ಜನ ಭಕ್ತರು. ಕಾರಣ ಶಿವ ಕರುಣಾಮಯಿ. ಅಲ್ಪ ಶಕ್ತಿ ಅಲ್ಪ ಭಕ್ತಿಯನ್ನು ಉಪಯೋಗಿಸಿಕೊಂಡು ಪೂಜೆಯನ್ನು ಮಾಡಿದ್ರೆ ಸಾಕು, ತೃಪ್ತನಾಗ್ತಾನೆ. ಹಾಗಾಗಿ ಅನೇಕ ಜನ ಶಿವನ ಭಕ್ತರಾಗಿದ್ದಾರೆ. ಅದರಂತೆ ಪಾಂಡವರು ಕೂಡ ಶಿವನ ಪರಮ ಭಕ್ತರು. ಯುದ್ಧ ಮಾಡುವ ಮುನ್ನ ಅವರು ಶಿವನನ್ನು ಪೂಜಿಸಿರ್ತಾರೆ. ಮಹಾಭಾರತ ಕಥೆಯಲ್ಲಿ ಪಾಂಡವರು ಶಿವಭಕ್ತರು ಎನ್ನುವುದು ಅನೇಕ ಬಾರಿ ಸಾಬೀತಾಗಿದೆ. ಶಿವನಿಂದ ಪಾಶುಪತಾಸ್ತ್ರವನ್ನ ಪಡೆದ ಪಾರ್ಥ ಶಿವನನ್ನ ಕುರಿತು ಘೋರ ತಪಸ್ಸನ್ನು ಮಾಡಿರ್ತಾನೆ. ಈ ತಪಸ್ಸನ್ನ ಅರ್ಜುನ ಹಿಮಾಲಯ ಪ್ರದೇಶದಲ್ಲಿಯೇ ಮಾಡಿದ್ದ. ಅದು ಮಾನಸ ಸರೋವರದ ತೀರದಲ್ಲಿಯೇ ಎನ್ನುವುದು ತಿಳಿಯುತ್ತೆ. ಈ ಸ್ಥಳ ಉತ್ತರಾಖಂಡ್ ರಾಜ್ಯದ ತಪೋವನ ಮತ್ತು ಕೇದಾರನಾಥದ ಬಳಿ ಇದೆ. ಇದು ಭೌಗೋಳಿಕವಾಗಿ ಕೈಲಾಸ ಮಾನಸ ಸರೋವರದಿಂದ ಹೆಚ್ಚೇನು ದೂರದಲ್ಲಿಲ್ಲ.
ಪಾಂಡವರು ಶಿವನ ಭಕ್ತರಾಗಿದ್ದರು. ಅವರು ಕೈಲಾಸ ಪ್ರದೇಶವನ್ನು ಸುತ್ತಾಡಿದ್ದರು ಎಂಬುದು ಈಗಲೂ ಕೂಡ ಅಲ್ಲಿರುವಂತಹ ಅನೇಕ ಕುರುಹುಗಳಿಂದ ತಿಳಿದುಕೊಳ್ಳಬಹುದು. ಕೆಲವೊಂದು ಜಾನಪದ ನಂಬಿಕೆಗಳು, ದಂತಕಥೆಗಳು ಪಾಂಡವರು ಕೈಲಾಸ ಮಾನಸ ಸರೋವರಕ್ಕೆ ಭೇಟಿ ನೀಡಿ ಕೈಲಾಸ ಪ್ರದೇಶದಲ್ಲಿ ಶಿವನ ದರ್ಶನ ಮಾಡ್ತಾರೆ. ಆದರೆ ಮಹಾಭಾರತದ ಯಾವುದೇ ಶ್ಲೋಕದಲ್ಲಿ ಇದರ ಬಗ್ಗೆ ಸ್ಪಷ್ಟ ಉಲ್ಲೇಖವಿಲ್ಲ. ಇವುಗಳು ನಂಬಿಕೆಗಳನ್ನು, ದಂತಕಥೆಗಳನ್ನು ಆಧರಿಸಿದ್ದವು. ಸ್ಕಂದ ಪುರಾಣ, ಶಿವಪುರಾಣ ಮುಂತಾದ ಪುರಾಣಗಳು ಮಾನಸ ಸರೋವರದ ಮಹಿಮೆಯನ್ನು ತಿಳಿಸಿವೆ. ಈ ಪವಿತ್ರ ತೀರ್ಥಯಾತ್ರೆಗೆ ಮಹಾಪುರುಷರು, ಋಷಿಗಳು, ದೈವಿಕ ಆತ್ಮಗಳು ಮಾತ್ರ ಭೇಟಿ ನೀಡಲು ಸಾಧ್ಯ. ನಮ್ಮ ಧರ್ಮದಲ್ಲಿ ಮಾನಸ ಸರೋವರವನ್ನು ಅತ್ಯಂತ ಪವಿತ್ರವಾದ ಸರೋವರ ಅಂತ ಹೇಳ್ತಾರೆ. ಈ ಸರೋವರದ ದಡದಲ್ಲಿ ಧ್ಯಾನ ಮಾಡೋದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆದುಕೊಳ್ಳಲು ಸಹಾಯಕವಾಗುತ್ತೆ. ಹಿಮಾಲಯಕ್ಕೆ ಪ್ರಯಾಣ ಬೆಳೆಸಿದ ಪಾಂಡವರಂತೆ ಅರ್ಜುನನ ತಪಸ್ಸಿನ ಉಲ್ಲೇಖ ಕೂಡ ಈ ಸರೋವರಕ್ಕೆ ಸಂಬಂಧಪಟ್ಟಿದೆ. ಕೈಲಾಸದ ಬಳಿ, ಮಾನಸ ಸರೋವರದ ಬಳಿ ಅರ್ಜುನ ತಪಸ್ಸನ್ನು ಮಾಡಿ ಧ್ಯಾನ ಮಾಡಿದ್ದಾನೆ ಅಂತ ಹೇಳಲಾಗುತ್ತೆ. ಇಷ್ಟೇ ಅಲ್ಲದೆ ಕೈಲಾಸ ಯಾತ್ರೆಯನ್ನು ಕೈಗೊಳ್ಳುವವರಿಗೆ ಸಿಗುವಂತಹ ಪ್ರಮುಖವಾದ ವಿಶೇಷವಾದ ಶಕ್ತಿ ಅಂದರೆ ಶಿವನ ಶಾಶ್ವತವಾದ ನಿವಾಸ ದರ್ಶನ, ಮಾನಸ ಸರೋವರ ಪವಿತ್ರ ನೀರು ನಮ್ಮೆಲ್ಲರ ಪಾಪಗಳನ್ನು ತೊಳೆದು ನಮ್ಮ ಆತ್ಮವನ್ನು ಶುದ್ಧೀಕರಣೆ ಮಾಡಲು ಸಹಾಯಕ ಮಾಡುತ್ತೆ. ಆತ್ಮಾವಲೋಕನ, ದೈವಿಕ ಶಕ್ತಿಗಳ ಅನುಭವ, ಆಧ್ಯಾತ್ಮಿಕ ಬೆಳವಣಿಗೆಗೆ ಒಂದು ಉತ್ತಮ ಅವಕಾಶವನ್ನು ಕೊಡುತ್ತೆ. ಕಷ್ಟಕರವಾಗಿದ್ದರೂ ಕೂಡ ಈ ಯಾತ್ರೆ ಒಬ್ಬ ವ್ಯಕ್ತಿಯ ದೈಹಿಕ ಸಹಿಷ್ಣುತೆ, ಮಾನಸಿಕ ಸದೃಢತೆಯನ್ನು ಹೆಚ್ಚು ಮಾಡುತ್ತೆ. ಬ್ರಹ್ಮಾಂಡದ ಕೇಂದ್ರವೆಂದು ಪರಿಗಣಿಸಲಾದ ಈ ಸ್ಥಳ ಪ್ರಪಂಚದ ಅತ್ಯಂತ ಆಧ್ಯಾತ್ಮಿಕ ಅನ್ವೇಷಕರನ್ನ ತನ್ನತ್ತ ಆಕರ್ಷಣೆ ಮಾಡ್ತಾ ಇದೆ. ಹಿಮಾಲಯದ ಹಿಮದ ಶಿಖರ, ಪವಿತ್ರ ಮಾನಸ ಸರೋವರದ ನೈಸರ್ಗಿಕ ಸೌಂದರ್ಯವನ್ನು ಈ ಸ್ಥಳದಲ್ಲಿ ಕಣ್ತುಂಬಿಕೊಳ್ಳಬಹುದು. ಇಷ್ಟೇ ಅಲ್ಲದೆ ಪಾರ್ವತಿ ದೇವಿ ಇಲ್ಲೇ ಸ್ನಾನ ಮಾಡಿದ್ದಳು ಎನ್ನುವಂತೆ ಸೂಚನೆ ಇರುವಂತಹ ಗೌರಿ ಕುಂಡ್ ಎನ್ನುವ ಪವಿತ್ರ ತೀರ್ಥಕ್ಷೇತ್ರವನ್ನು ಕೂಡ ನೋಡಬಹುದು. ಇಷ್ಟೇ ಅಲ್ಲದೆ ಗಣೇಶ ಇಲ್ಲೇ ಸೃಷ್ಟಿಯಾದನು ಎನ್ನುವುದನ್ನು ಕೂಡ ನಾವು ನೋಡಬಹುದು. ಇಲ್ಲಿ ನಾವು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಕೈಲಾಸ ಯಾತ್ರೆ ಕೇವಲ ಪರ್ವತವನ್ನು ಹತ್ತುವುದಲ್ಲ, ಸುತ್ತುವುದಲ್ಲ, ಒಂದು ಚಾರಣವಲ್ಲವೇ ಅಲ್ಲ, ಅದು ಜೀವನದ ಒಂದು ಮಹತ್ವವಾದ ಆಧ್ಯಾತ್ಮಿಕ ಪ್ರಯಾಣ. ನಮ್ಮ ಮನಸ್ಸಿನಲ್ಲಿರುವಂತಹ, ಆಲೋಚನೆಯಲ್ಲಿರುವಂತಹ ಕೆಟ್ಟ ಭಾವನೆಗಳನ್ನು ದೂರ ಮಾಡಿಕೊಳ್ಳಲು ಕೈಲಾಸ ಯಾತ್ರೆ ಅತ್ಯಂತ ಪ್ರಮುಖವಾದ ಒಂದು ತೀರ್ಥಯಾತ್ರೆ ಆಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಬೇಡವೇ ಬೇಡ. ಸ್ನೇಹಿತರೆ, ತಿಳಿದುಕೊಂಡ್ರಲ್ಲ, ಕೈಲಾಸ ಯಾತ್ರೆ ಪಾಂಡವರು ಏತಕ್ಕಾಗಿ ಮಾಡಿದ್ರು? ಸ್ವರ್ಗಾರೋಹಣ ಮಾಡೋದಕ್ಕಾಗಿ ಕೈಲಾಸ ಯಾತ್ರೆಯನ್ನು ಮಾಡ್ತಾರೆ. ಸ್ನೇಹಿತರೆ, ಕೈಲಾಸ ಯಾತ್ರೆಯನ್ನು ಮಾಡಬೇಕಾದ್ರೆ ದೈಹಿಕವಾಗಿ, ಮಾನಸಿಕವಾಗಿ ಸದೃಢವಾಗಿರಬೇಕು. 18 ವರ್ಷದಿಂದ 70 ವರ್ಷದ ಒಳಗಿನ ಮನುಷ್ಯರಿಗೆ ಮಾತ್ರ ಈ ಕೈಲಾಸ ಯಾತ್ರೆಗೆ ಅವಕಾಶವನ್ನು ಕೊಡಲಾಗಿದೆ. ದೈಹಿಕ ಅನಾರೋಗ್ಯ ಕಾರಣ ಚಿಕ್ಕ ಮಕ್ಕಳು ಹಾಗೂ ವಯೋವೃದ್ಧರನ್ನು ಈ ಕೈಲಾಸ ಯಾತ್ರೆಯಿಂದ ದೂರವಿಡಲಾಗಿದೆ. ಸ್ನೇಹಿತರೆ, ಈ ಕೈಲಾಸ ಯಾತ್ರೆಯ ಪರಿಣಾಮ ನಮ್ಮೆಲ್ಲರ ಆತ್ಮ ಶುದ್ಧವಾಗುತ್ತೆ, ಶಿವನ ಅನುಗ್ರಹ ದೊರೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನೀವು ಮಾಡಬೇಕಾದಿಷ್ಟೇ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.